ಇದ್ದು ಬದ್ದ ಅಷ್ಟು ಅನಿಶ್ ಏನು ಅನಿಶ್ಚಿತತೆಯ ಮಧ್ಯದಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್, ವಕ್ಫ್ ತಿದ್ದುಪಡಿ ಬಿಲ್ ಇವತ್ತು ಮಂಡನೆಯಾಯಿತು. ಕೇಂದ್ರ ಸಚಿವ ಕಿರಣ್ ರಿಜಿಜು ಮಂಡನೆ ಮಾಡೋದು ಒಂದು ರೀತಿ ಹಿಸ್ಟಾರಿಕಲ್ ಮೂಮೆಂಟ್ ಇದು, ಹಿಸ್ಟಾರಿಕಲ್ ಮೂಮೆಂಟು. ವಿಪಕ್ಷಗಳ ವಿರೋಧ ಇದೆ, ಇದು ಯಾವ ಕಾರಣಕ್ಕೂ ಬರಬಾರ್ದು ಅಂತ ಶತಾಯಗತಾಯ ಈ ಈ ತಿದ್ದುಪಡಿಯನ್ನು ಮಾಡೇ ತೀರ್ತೀವಿ ಅಂತ ಸರ್ಕಾರ ಹೊರಟಿದೆ, ಎನ್ ಡಿ ಎ ಸರ್ಕಾರ ಹೊರಟಿದೆ. ಇದರ ಮಧ್ಯದಲ್ಲಿ ನಾನು ಇಂಟ್ರಡಕ್ಷನ್ನಲ್ಲೇ ಹೇಳ್ತಾ ಇದ್ದೆ, ನಿನ್ನೆ ವಿಪರೀತ ಚರ್ಚೆ ಮಾಡಿದ್ವಿ ನಾವು, ಆ ನಂಬರು ಈ ನಂಬರು ತೋರಿಸಿ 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 ಲೆಕ್ಕಾಚಾರ, ಹಾಗಾದರೆ ಹೆಂಗಾಗುತ್ತೆ, ಹಿಂಗಾದರೆ ಹಿಂಗಾಗತ್ತೆ ಅಂತ ಮಾತಾಡಿದ್ದೆ ಮಾತಾಡಿದ್ದು. ಕೊನೆಯಲ್ಲಿ ಒಂದು ಮಾತು ಹೇಳಿದ್ದೆ, ಅಲ್ಲೊಬ್ಬ ಅಮಿತ್ ಶಾ ಕೂತ್ಕೊಂಡಿದ್ದಾರೆ, ಮಿತ್ರ ಪಕ್ಷಗಳ ಸಂಸದರನ್ನು ಕರೆದು ಕರೆದು ಮಾತಾಡಿಸ್ತಿದ್ದಾರೆ. ಹಂಗಿದ್ದಾಗ ಈ ಬಿಲ್ ಬಿದ್ದು ಹೋಗುತ್ತಾ, ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ದೆ ನಾನು. ಅಮಿತ್ ಶಾ ಕೂತ್ಕೊಂಡು ಹ್ಯಾಂಡಲ್ ಮಾಡ್ತೀನಿ ಅಂತ ನಿಂತ್ಕೊಂಡಾಗ ಇದು ಪಾಸ್ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತಿದು ಅಂತ. ಸುಮ್ಮ ಸುಮ್ಮನೆ ಎಲ್ಲ ಹಿಂಗೆ ಬಿಲ್ ಥರ ನಿರ್ಧಾರ ಮಾಡೋದಿಲ್ಲರಿ. ಸರ್ಕಾರ ಏನಾಗಬೇಕು? ಮಂಡಿಸಿದ ಬಿಲ್ಗಳು ಬಿದ್ದು ಹೋಗ್ಬಿಟ್ರೆ ಸರ್ಕಾರ ಏನಾಗಬೇಕು? ಬಹುಮತ ಇಲ್ಲ ಅಂತ ಆಗ್ಬಿಡುತ್ತೆ ಸರ್ಕಾರಕ್ಕೆ. ಇದು ಪಾಸ್ ಆಗುತ್ತೆ ಅಂತ ಗೊತ್ತಿತ್ತು. ಆದರೆ ಜೆ ಡಿ ಯುದ ನಿತೀಶ್ ಕುಮಾರು, ನೀವೇನೋ ಮಾಡ್ತೀರಪ್ಪ, ಇಲ್ಲಿ ನಮ್ಮಲ್ಲಿ ವಿಧಾನಸಭಾ ಚುನಾವಣೆ ಇದೆ, ಮುಸ್ಲಿಂ ಓಟ್ಗಳು ಏನಾಗಬೇಕು ಅಂತ ನಿಂತ್ಕೊಂಡಿದ್ರು. ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವ್ರಿಗೂ ಮುಸ್ಲಿಂ ಓಟ್ಗಳದ್ದೇ ಚಿಂತೆ, ದೊಡ್ಡ ಪ್ರಮಾಣದಲ್ಲಿ ಮುಸ್ಲಿಂ ಮತದಾರರಿದ್ದಾರೆ ಅಲ್ಲಿ. ಅವರಿಬ್ಬರನ್ನ ಕನ್ವಿನ್ಸ್ ಮಾಡೋದೇ ಬಾಟಲ್ ನೆಕ್ ಆಗಿತ್ತು. ಇವತ್ತು ನೋಡಿದ್ರೆ ಬಿ ಜೆ ಪಿ ಸಂಸದರಿಗಿಂತ J D U T D P ಸಂಸದರೇ ಎದ್ದೆದ್ದು ಹಾರಾರಿ ಕುಣದಾಡಿ ಕುಣದಾಡಿ ಚರ್ಚೆ ಮಾಡ್ತಿದ್ದಾರೆ ಇವತ್ತು ಅದರ ಬಗ್ಗೆ. ಆ ಬಿಲ್ಲನ್ನು ಬೆಂಬಲಿಸಿ ಇದಕ್ಕೆ ಒಂದು ಹೊಸ ಹೆಸರಿಟ್ಟಿದ್ದಾರೆ, ಉಮ್ಮೀದ್ ಅಂತ, U M E E D, Unified Waqf Management Empowerment Efficiency and Development Bill two thousand twenty four, Umeed, Waqf ಆಡಳಿತದಲ್ಲಿ ಪಾರದರ್ಶಕತೆಗಾಗಿ ತಿದ್ದುಪಡಿ ಅಂತ ಹೆಸರಿಟ್ಟಿದ್ದಾರೆ. ಹನ್ನೆರಡು ಗಂಟೆಗೆ ಮಂಡನೆ ಮಾಡಿದ್ದು. ನನ್ನೇನೆ ಹೇಳಿದ್ರು ಎಂಟು ತಾಸು ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಅಂತ. ಎಂಟು ಮೂವತ್ತೈದು ಆಯ್ತು, ಇನ್ನೂ ನಡೀತಾ ಇದೆ ಚರ್ಚೆ. ಹನ್ನೆರಡು ಗಂಟೆಗೆ ಬಿಲ್ ಮಂಡನೆ ಮಾಡಿದ್ದಾರೆ. ಅದರ ಅರ್ಥ ಎಂಟು ತಾಸು ಮೂವತ್ತೈದು ನಿಮಿಷಗಳಿಂದ ಚರ್ಚೆ ನಡೀತಾ ಇದೆ. ರಾತ್ರಿ ಹತ್ತು ಗಂಟೆ ತನಕ ಚರ್ಚೆ ಮಾಡಿ ಆಮೇಲೆ ಓಟಿಗೆ ಹಾಕ್ತಾರಂತೆ. ಅಂದರೆ ಯಾರ್ಯಾರು ಏನೇನು ಮಾತಾಡೋದಿದೆ ಮಾತಾಡಬಿಡಿ ಅಂತ ನಿಂತ್ಕೊಂಡಿದೆ ಸರ್ಕಾರ. ಆಮೇಲೆ ಕಟ್ಟ ಕಡೆಯದಾಗಿ ಎಲ್ಲರೂ ಮಾತಾಡಾದ್ಮೇಲೆ ಕಿರಣ್ ರಿಜಿಜು ಅವರು ಉತ್ತರ ಕೊಡ್ತಾರಂತೆ. ಆರಂಭದಲ್ಲಿ ಬಿಲ್ ಮಂಡನೆ ಮಾಡಿದಾಗ ಕಿರಣ್ ರಿಜಿಜು ಅವರು ಮಾತಾಡಿದ್ರು, ಏನು ಡಿಫ್ರೆನ್ಸ್ ಏನು ತರೋದಕ್ಕೆ ಹೊರಟಿದ್ದೀವಿ ನಾವು ಅಂತ ಕೇಳಿಸ್ಕೊಳ್ಳಿ.
दो हज़ार तेरह में वक्फ में यूजर जो आपने प्रावधान डाला, उसके बाद उन्नीस सौ सत्तर से केस चल रहा था दिल्ली के अंदर में। दिल्ली के अंदर में हमारा सीजीओ कॉम्प्लेक्स है, पार्लियामेंट बिल्डिंग है, कई प्रॉपर्टीज है और इसको वक्फ बोर्ड, दिल्ली वक्फ बोर्ड ने क्लेम किया कि ये वक्फ प्रॉपर्टीज है। उसके बाद ये केस चल रहा था अदालत में। उस समय यूपीए सरकार ने पूरा सारा जमीन को डी नोटिफाई करके वक्फ बोर्ड को दे दिया है। एक सौ तेईस प्रॉपर्टी। अगर अगर आज हम ये संशोधन लेके नहीं आते तो जिस सदन में हम बैठे हैं, ये पार्लियामेंट बिल्डिंग, इसको भी क्लेम किया जा रहा था। एयरपोर्ट, बसंत विहार। और अगर नरेंद्र मोदी जी का सरकार नहीं आते, अगर यूपीए का सरकार कंटिन्यू रहता तो क्या क्या बिल्डिंग को डी नोटिफाई किया जाना था। एक सौ तेईस प्रॉपर्टी को तो डी नोटिफाई किया। मैं रिकॉर्ड में कह रहा हूं, अपने मन से कुछ नहीं कह रहा हूं, मैं ऑफिशियल रिकॉर्ड का बात बता रहा हूं। अध्यक्ष महोदय, इलेक्शन आने वाला था, बहुत ही कम दिन बच गए थे, इलेक्शन कोड ऑफ कंडक्ट लगने ही वाला था। हम सबको मालूम है अप्रैल और मई में चुनाव हुआ था। पांच मार्च दो हज़ार चौदह को उस समय के यूपीए सरकार ने एक सौ तेईस प्राइम प्रॉपर्टीज को जो housing and urban development ministry के तहत आता है, उसको आपने दिल्ली वक्फ बोर्ड को ट्रांसफर कर दिया। सोच के देखिए क्या जरूरत था, कुछ दिन बाकी था चुनाव होने के लिए, आप इंतजार तो करते। आपने सोचा ये करके वोट मिलेंगे, लेकिन आप तो चुनाव तो हार गए, तो फायदा क्या हुआ? ऐसा काम करने से वोट नहीं मिलता है। इसलिए लोग इंटेलिजेंट है, हमारे देश के लोग समझदार है, इसलिए वोट बैंक का राजनीति के बिना हम अच्छे सोच के साथ में आज इस सदन में फिर से आए हैं। इलेक्शन।
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.